ಇಲ್ಲ, ಪರ್ಸ್ನಲಿ ಅವ್ರ ಬ್ರದರ್ ನನಗೆ ಓಲ್ಡ್ ಫ್ರೆಂಡು ಮಿಸ್ಟರ್ ದಿನಕರ್ ಅಂತ.
Okay okay
and even mister Darshan ಅವರು ನಮಗೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ದು ಒಂದು ಬಾಂಧವ್ಯ ಇದೆ. ಮೆಜೆಸ್ಟಿಕ್ ಪಿಕ್ಚರ್ ಮಾಡ್ಬೇಕಾದ್ರೆ ರಾಮಮೂರ್ತಿ ಅಂದ್ಬಿಟ್ಟು, he was engineer actually, so he was our senior. ಆ ಮುಖಾಂತರ ನಮಗೆ ಇವ್ರ ಒಂದು ಕಾಂಟ್ಯಾಕ್ಟ್ ಇತ್ತು. ಈಗ ಅವ್ರನ್ನೇ ಕಾರ್ನರ್ ಮಾಡಿಕೊಂಡು ಅವ್ರನ್ನೇ ಹೈಲೈಟ್ ಮಾಡಿಕೊಂಡು ಅದೊಂದು ಕಡೆ ತಪ್ಪು ಅನಿಸ್ತದೆ. ಈಗ ಅದು ಬುಕ್ ಓಪನ್ ಮಾಡ್ಬೇಕು ಸರ್.
ಹಾ, ಓಪನ್ ಮಾಡಲೇಬೇಕು.
ಈ ಸಿಚುವೇಶನ್ ಅಲ್ಲಿ we have to open his all good good books ಇದೆಯಲ್ಲ, ಅದನ್ನೆಲ್ಲ ನಾವು ಹೈಲೈಟ್ ಮಾಡ್ಬೇಕು. ಆ ಫೀಲ್ಡ್ ಅಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, there are so many people having more than more relationships ಇರ್ಕೊಂಡಿರ್ತಾರೆ. ಅವ್ರು ಒಬ್ರಿಗೆ ಅಲ್ಲ, ಎಲ್ಲ ತುಂಬಾ ಜನಕ್ಕೂ ಅವ್ರು ಹೆಲ್ಪ್ ಮಾಡಿದ್ದಾರೆ ಸರ್. ಅವರು is behind them, ಅಂದ್ರೆ ಹೆಲ್ಪ್ ಮಾಡಕ್ಕೂ ಇದ್ದಾರೆ, ಗಾರ್ಡಿಯನ್ ಆಗಿ ಇರ್ತಾರೆ, ಎಲ್ಲಾನು ಮಾಡಿದ್ದಾರೆ. ಅದೇನಕ್ಕೆ ಯಾವ ತರ ಇನ್ಸಿಡೆಂಟ್ ಆಯ್ತೋ we don't know.
Darshan ಅವ್ರ ಬಗ್ಗೆ ಎಷ್ಟು ಮಟ್ಟಿಗೆ ಗೊತ್ತು ಅಂದ್ರೆ ಮೀನ್ಸ್ ಅವ್ರ ಫ್ಯಾನ್ ಅಥವಾ ಏನಾದ್ರೂ ಗೊತ್ತಾ ಅವ್ರ ಬಗ್ಗೆ?
ಇಲ್ಲ, ಪರ್ಸ್ನಲಿ ಅವ್ರ ಬ್ರದರ್ ನನಗೆ ಓಲ್ಡ್ ಫ್ರೆಂಡು ಮಿಸ್ಟರ್ ದಿನಕರ್ ಅಂತ.
Okay okay
and even mister Darshan ಅವರು ನಮಗೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ದು ಒಂದು ಬಾಂಧವ್ಯ ಇದೆ. ಮೆಜೆಸ್ಟಿಕ್ ಪಿಕ್ಚರ್ ಮಾಡ್ಬೇಕಾದ್ರೆ ರಾಮಮೂರ್ತಿ ಅಂದ್ಬಿಟ್ಟು ಅವರು director, he was engineer actually, so he was our senior.
ಹಾ
ಆ ಮುಖಾಂತರ ನಮಗೆ ಇವರು ಒಂದು ಕಾಂಟ್ಯಾಕ್ಟ್ ಇತ್ತು. ಅದಾದಮೇಲೆ ಅವರು ಎಲ್ಲೋ ಬೆಳೆದು ಬಿಟ್ರು. ಸೊ ಆ ಕಾಂಟ್ಯಾಕ್ಟ್ ನಮ್ಗೆ ಸಿಗಲಿಲ್ಲ. ಬಟ್ ಈ ವಿಚಾರ ನೋಡ್ಬೇಕಂದ್ರೆ we cannot, ಅಂದ್ರೆ ಅವ್ರನ್ನೇ ಕಾರ್ನರ್ ಮಾಡೋಕ್ಕಾಗಲ್ಲ. That is the main this thing. ಯಾವಾಗಲೂ ಇವಾಗ ಅವತ್ತಿಂದ ಅವ್ರನ್ನೇ ತೋರಿಸ್ತಾ ಇದ್ದಾರೆ. ಏನೋ see still accused, it's not ಏನೂ ಆಗಿಲ್ಲ, ಆದ್ಮೇಲೆ ಮಾಡ್ಬೋದು ಅಲ್ವಾ ಅಂದ್ಬಿಟ್ಟು ನನ್ನ ಅನಿಸಿಕೆ.
ಹೌದು
ಈಗ ಅವ್ರನ್ನೇ ಕಾರ್ನರ್ ಮಾಡಿಕೊಂಡು ಅವ್ರನ್ನೇ ಹೈಲೈಟ್ ಮಾಡಿಕೊಂಡು ಅದೊಂದು ಕಡೆ ತಪ್ಪು ಅನಿಸ್ತದೆ ನನಗೆ ಅಷ್ಟೇ.
ಸರ್, ನೀವು ನೋಡಿದಿರ ಅದರಿಂದ ಅಂತ ಹೇಳಿದ್ರೆ, ಸೊ ನೀವು ನೋಡಿದಾಗ ಅವ್ರನ್ನ ಈ ರೀತಿ ವ್ಯಕ್ತಿ ಅಂತ ಅನ್ಸುತ್ತಾ ನಿಮ್ಗೆ?
ನೋ ಸರ್, ಆ darshan ಅವರು ಆ ಥರ ಅಲ್ವೇ ಅಲ್ಲ. Is a good helping nature ಇದೆ. ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ, ಪ್ರಕಾಶ್ ಚಕ್ರವರ್ತಿ ಅಂತ, ಪ್ರಶಾಂತ್ ಚಕ್ರವರ್ತಿ ಅಂತ.
ಪ್ರಶಾಂತ್, ಹೌದು, ಇವರು ಅನಾಥಾಶ್ರಮ ಎಲ್ಲ ನಡೆಸ್ತಾರ.
ಎಸ್ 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 ಅವ್ರಿಗೆ ನಾನು ಪರ್ಸ್ನಲ್ ಆಗೇ ನೋಡಿದ್ದೀನಿ. ಅವರ ಆಶ್ರಮಕ್ಕೆ ಇವ್ರ ಪರ್ಸ್ನಲ್ ಫಂಡು ದಾನ ಮಾಡ್ತಾ ಇರೋದು. ಬಟ್ ಅವ್ರು ಯಾರಿಗೂ ಹೇಳ್ಕೊಂಡಿಲ್ಲ. darshan ಅವರು has done plenty of for any pay, ರೊಂಬ ತುಂಬ ಜನಕ್ಕೆ ಮಾಡಿದ್ದಾರೆ. ಅದು ಹೇಳ್ಕೋಬಾರ್ದು, ನಾವು ಹೇಳ್ಕೊತಾ ಇದೀವಿ ಈ ಟೈಮಲ್ಲಿ ಅಷ್ಟೇ. ಆ ಥರ ವ್ಯಕ್ತಿ ಅಲ್ಲ. ನಾನು ಓಪನ್ ಆಗಿ
ಅಲ್ಲ, ಇವಾಗ ಬೇರೆ ದಾರಿನೇ ಇಲ್ಲ ಸರ್, ಯಾಕೆಂದ್ರೆ ಹೇಳ್ಕೊಳ್ಳೇಬೇಕು. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ನಾವು ಹೇಳ್ಕೊಂಡಾಗ್ಲೇ ಅವ್ರ ಬಗ್ಗೆ ಒಂದು ಇದು ಬರೋದು.
ಟ್ರೂ ಟ್ರೂ ಅದಕ್ಕೇನೆ. ಬಟ್ ಕಾನೂನಿದೆ, ಕಾನೂನು ಚೌಕಟ್ಟಲ್ಲಿ ಏನಾಗುತ್ತೋ ಆಗಲಿ. ಬಟ್ ನಮ್ಮ ಬಿಲೀಫ್ ಪ್ರಕಾರ is innocent ಅಂತ ನನ್ನ ಪರ್ಸನಲ್ ಒಪಿನಿಯನ್ ಸರ್, ಅಷ್ಟೇ.
ಅಲ್ಲ, ನನಗೇನ್ ಅನ್ಸ್ತು ಅಂದ್ರೆ ಅವರು ಇನ್ನೋಸೆಂಟು ಅಥವಾ ಅಲ್ವೋ ಅದು ಬೇರೆ ಆಗ್ಲಿ, ಬಟ್ ಇವಾಗ ಏನ್ ಅನ್ಸುತ್ತೆ, ಅವರು ಒಳ್ಳೇದ್ ಮಾಡಿರೋದ್ನು ನಾವು ಲೆಕ್ಕಕ್ಕೆ ಇಡ್ಬೇಕಾಗತ್ತೆ.
ಹಂಡ್ರೆಡ್ ಪರ್ಸೆಂಟ್. ಈಗ ಅದು ಬುಕ್ ಓಪನ್ ಮಾಡ್ಬೇಕು ಸರ್.
ಹಾ, ಓಪನ್ ಮಾಡ್ಲೇಬೇಕು.
ಈ ಸಿಚುವೇಶನ್ ಅಲ್ಲಿ we have to open his all good good books ಇದೆಯಲ್ಲ, ಅದನ್ನೆಲ್ಲ ನಾವು ಹೈಲೈಟ್ ಮಾಡಬೇಕು.
ತಪ್ಪು ಮಾಡಿದ್ರೆ ಅದು ಕಾನೂನು ಪ್ರಕಾರ ಪೊಲೀಸ್ನವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಅದಾಗ್ಲಿ. ಎಸ್ ಎಸ್ ನಾನು ಕಾನೂನು ಬಗ್ಗೆ, ಡಿಪಾರ್ಟ್ಮೆಂಟ್ ಬಗ್ಗೆ there is no ನಮ್ದು ಏನು ಕಮೆಂಟ್ಸ್ ಇಲ್ಲ, ಅಬ್ಜೆಕ್ಷನ್ ಇಲ್ಲ. They are doing their everything. ಅವರು ಕೋಆಪರೇಟ್ ಮಾಡ್ತಾ ಇದ್ದಾರೆ. Let it go on its own track. But ಈ ಗುಡ್ ಬುಕ್ಸ್ನ ನಾವು ನಾವು ಓಪನ್ ಮಾಡಬೇಕು. As we know, I have seen personally, has Done so many things for so many people. I know very well.
ನಿಮ್ಮಂತವ್ರು ಬರ್ಬೇಕು ಸರ್. ಯಾಕೆಂದ್ರೆ ಈಗ ನೀವು ನೋಡಿದಿರ ಹತ್ರದಿಂದ, ನೋಡಿರೋದಕ್ಕೆ ನಾನು ನಿಮ್ಗೆ ಅನ್ಫಾರ್ಚುನೇಟ್ಲಿ ಸಿಕ್ಕ್ರಿ ನನಗೆ. ಆ, ನಿಮ್ಮಂತವ್ರು ಬಂದು ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸ ಕಂಡಿದ್ರೆ ಕಣ್ಣಿಂದ ಅದನ್ನ ಹೇಳ್ಕೋಬೇಕು. ಯಾಕೆಂದ್ರೆ ಅವರು ಬರೀ ಅಷ್ಟೇ ಅಲ್ಲ, darshan ಈಗ ಏನ್ ತೋರಿಸ್ತಾರೋ ಅಷ್ಟೇ ಅಲ್ಲ, ಅವ್ರ ಹಿಂದೆ ಏನಾಗಿದ್ರು ಅನ್ನೋದು ಗೊತ್ತಾಗ್ಬೇಕು ಜನಕ್ಕೆ.
Correct, yes, definitely ನಾವು ಬರ್ತೀವಿ sir. We are ready to ಒಂದು ಕಡೆ ಬರೋಣ ಅಂದ್ಕೊಂಡೆ ನಾವೆಲ್ಲ ಪ್ಲ್ಯಾನ್ ಹಾಕಿದ್ದೀವಿ. ಬಟ್ ನಮ್ಗೆ ಆಪರ್ಚುನಿಟಿ ಸಿಗ್ತಾ ಇಲ್ಲ. ಅವ್ರನ್ನ ಭೇಟಿ ಮಾಡೋಕ್ಕೂ ಆಗ್ತಾ ಇಲ್ಲ. ಇದೆಲ್ಲ ಒಂಥರ ಒಂದು ಗ್ಯಾದರಿಂಗ್ ಆದರೆ ಒಳ್ಳೇದಾಗತ್ತೆ. ನಿಮ್ಮ ಮೂಲಕ, ಒಂದು ಮೀಡಿಯಾ ಮೂಲಕ ಅವ್ರು ಏನೇನು ಗುಡ್ ಬುಕ್ಸಲ್ಲಿ ಇದ್ದಾರೆ ಅಂದ್ಬಿಟ್ಟು ನಾವು ನಾವು ಶೋ ಮಾಡ್ಬೇಕು ಅಂದ್ಬಿಟ್ಟು ನಾವು ಒಂದು ಎಕ್ಸೈಟ್ಮೆಂಟಲ್ಲಿ ಇದೀವಿ. ನೋಡೋಣ, ಅದನ್ನ ಆಪರ್ಚುನಿಟಿ ಸಿಕ್ಕಿದ್ರೆ ಮಾಡೋಣ ಸರ್.
ಆ, ಈಗ ಇನ್ನೊಂದು ಪ್ರಶ್ನೆ, ಈಗ darshan ಅವ್ರಿಗೆ ಬೆಂಬಲಿಗರೆಲ್ಲ ಆ, ಎಲ್ಲ ದುಡ್ಡು ಕೊಟ್ಟು ಬರ್ತಾರೆ, ದುಡ್ಡು ಇಸ್ಕೊಂಡ್ಬಿಟ್ಟು ಆ, ಜೈಕಾರ ಹಾಕ್ತಾರೆ, ಆ, ಅವ್ರಿಗೆ ಸ್ವಂತ ಅಭಿಮಾನಿಗಳೇ ಇಲ್ಲ, ಕೆಲವೊಂದು ಟಾಕ್ ಆತರ ಬರ್ತಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಆ ಥರ ಇಲ್ಲ. ಪರ್ಸ್ನಲ್ ಆಗಿ ಎಲ್ಲರಿಗೂ ಎಲ್ಲರೂ ಇರ್ತಾರೆ. ಒಂದು ಆಪ್ಷನಲ್ಲಿ ದುಡ್ಡು ಕೊಟ್ಟು ಬರೋರು ಇದ್ದಾರೆ. ಬಟ್ ಇವ್ರಿಗೆ ಹಾರ್ಡ್ ಕೋರ್ ಫ್ಯಾನ್ಸ್ ಎಲ್ಲರೂ ನನಗೆ ಗೊತ್ತಿರಂಗೆ ದುಡ್ಡು ಕೊಟ್ಟು ಯಾರು ಬರೋರಿಲ್ಲ. ಆಟೋಮೆಟಿಕ್ ಆಗಿ they have come, self ಆಗಿ ಬಂದಿದ್ದಾರೆ ಸರ್. ಅದನ್ನ ಮಾತ್ರ ಹೇಳ್ತೀನಿ ನಾನು.
ಓ ಈಗ ದಿನಕರ್ ಸರ್ ಇವಾಗಲೂ ಪರಿಚಯ ಇದಾರೆ ಸರ್, ಟಚ್ ಅಲ್ಲಿ ಇದಾರೆ ಇವಾಗ?
No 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 fifteen twenty years ಆಯಿತು. He was really a good friend of mine, but ಇವಾಗ ಟಚ್ ಇಲ್ಲ. ರಾಜೇಶ್ ಅಂತ.
ಏನು ಬಿಸ್ನೆಸ್ ಅಥವಾ ಎಂಪ್ಲಾಯಿ?
ಸೆಲ್ಫ್ ಆಫೀಸ್ ಇಲ್ಲೇ ಇದೆ, ಲಂಚಿಗೆ ಬಂದಿದ್ವಿ ಅದಕ್ಕೆ.
ಸೆಲ್ಫ್
ಪರ್ಸ್ನಲ್ ಆಗಿ ಸರ್ ಅವರ ಬಗ್ಗೆ ಹೇಳ್ಬೇಕಂದ್ರೆ, ಆಸ್ ಆ ಫೀಲ್ಡ್ ಬಂದ್ಬಿಟ್ಟು you can have any choices, you can enjoy anywhere. But ನನಗೆ ಗೊತ್ತಿರಂಗೆ ಪರ್ಸ್ನಲ್ ಆಗಿ ಮಿಸ್ಟರ್ darshan ಅವರು ಆ ಥರ ಆಕ್ಟಿವಿಟಿ ಅಂತ ಇರೋ ಅಂತ ವ್ಯಕ್ತಿ ಅಲ್ಲ. He doesn't flirt with any girls ಆಗಲಿ, ಬೇರೆ ಒಂದು ವ್ಯವಹಾರಿಕವಾಗಿ ಆಗಲಿ ಅಥವಾ ಪರ್ಸ್ನಲ್ ಆಗಿ ಅವ್ರ ಹತ್ರ ಆಕ್ಟಿವಿಟಿನೇ ಇಲ್ಲ. ಆ ಫೀಲ್ಡಲ್ಲಿ ನಾನು ಓಪನ್ ಆಗಿ ಹೇಳ್ತೀನಿ, there are so many people having more than more relationships ಇರ್ಕೊಂಡಿರ್ತಾರೆ. That field is like that, it's a colourful field. But ಇವರು from the day one is very strict in his activities. So ನನಗೆ ಗೊತ್ತಿರಂಗೆ I am very confident is not a flirting guy like ಬೇರೆಯವ್ರ ಥರ ಅಲ್ಲ ಅವ್ರು. ಏನೋ ಒಂದು ಈ ಥರ ಒಂದು ಇನ್ಸಿಡೆಂಟ್ ಆಗಿದೆ, it unexpected. We are praying to come out of that incident ಅಷ್ಟೇ ಸರ್.
ಸೊ ಅದೇ ಆಕ್ಚುಲಿ ಅವ್ರಿಗೆ ಇಷ್ಟು ಇಷ್ಟೆಲ್ಲ ಇನ್ಸಿಡೆಂಟ್ ಸಿಗಾಕೊಳ್ಳೋ ಕಾರಣನೂ ಒಂದು ಹೆಣ್ಣು, ಅಂದ್ರೆ ಮೀನ್ಸ್ ಒಂದ್ ಹೆಣ್ಣಿಗೆ ಈ ತರ ಆಯ್ತು ಅನ್ನೋ ಒಂದೇ ಕಾರಣಕ್ಕೆ.
ಹೌದು, ಸಿ he supported ಒಂದು ಹೆಣ್ಣನ್ನ ಸಪೋರ್ಟ್. ಸಿ ಏನೋ ಆಗಿರ್ಬೇಕು, ಮರ್ಡರ್ ಆಗಿರ್ಬೇಕು, ಅದು ಸೆಕೆಂಡರಿ. ಬಟ್ ಒಂದು ಹೆಣ್ಣನ್ನ ಸಪೋರ್ಟ್ ಮಾಡಿ he has done something. He has come forwarded to blah to ಆ ಹೆಣ್ಣನ್ನ ಸಪೋರ್ಟ್ ಮಾಡಕ್ ಮುಂದೆ ಬಂದಿದ್ದಾರೆ. ಆಮೇಲೆ ಆಗಿದ್ದು ಅನಾಹುತಗಳು, ಅದು ಕೊಲೆ ಆಗಿದ್ದು ಅದು ಡಿಫ್ರೆಂಟ್. ಬಟ್ ಯಾ ಸಪೋರ್ಟೆಡ್ ಅಲ್ವಾ? ಯಾರು ಸಪೋರ್ಟ್ ಮಾಡಕ್ ಬರಲ್ವಲ್ಲ. ಅಯ್ಯೋ ನಿನ್ ಕತೆ ನಿನ್ಗಮ್ಮ, ನನ್ ಕತೆ ನನ್ಗಮ್ಮ ಅಂದ್ಬಿಟ್ಟು ಹೊಟ್ಟೋಗ್ತಾರೆ. ಅವ್ರು ಒಬ್ರಿಗೆ ಅಲ್ಲ, ಎಲ್ಲ ತುಂಬಾ ಜನಕ್ಕೂ ಅವ್ರು ಹೆಲ್ಪ್ ಮಾಡಿದ್ದಾರೆ ಸರ್. ಅವರು is behind them. ಅಂದ್ರೆ ಹೆಲ್ಪ್ ಮಾಡಕ್ಕೂ ಇದ್ದಾರೆ, ಗಾರ್ಡಿಯನ್ ಆಗಿ ಇರ್ತಾರೆ, ಎಲ್ಲಾನು ಮಾಡಿದ್ದಾರೆ. ಅದೇನಕ್ಕೆ ಯಾವ ತರ ಇನ್ಸಿಡೆಂಟ್ ಆಯ್ತೋ we don't know.
ಇಷ್ಟು ಇಷ್ಟೊಂದು ಕ್ರೂಷಲ್ ಆಗಿ ಆಗಿದ್ದು it is very surprising ನಮಗೆ.
ಈಗ ಇಷ್ಟು ನೆಗೆಟಿವ್ ಬರ್ತಾ ಇರೋದು ಅವ್ರಿಗೆ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗುತ್ತಾ? ಇಂಡಸ್ಟ್ರಿನಲ್ಲಿ ಆಗ್ಬೋದು, ಅವ್ರ ಲೈಫ್ ಕೆರಿಯರ್ ಅಲ್ಲಿ ಆಗ್ಬೋದು, ಅಥವಾ ಅವರು ಕಾನೂನು ಪ್ರಕಾರ ಏನೇ ಶಿಕ್ಷೆ ಆಗುತ್ತೋ ಶಿಕ್ಷೆ ಆಗಲ್ವೋ ಅದು ನಮಗೆ ಗೊತ್ತಿಲ್ಲ, ಅದು ಕಾನೂನು ಪ್ರಕಾರ ಆಗುತ್ತೆ, ಹೊರಗಡೆ ಬರ್ತಾರೆ, ಅದೇನೋ ಒಂದು ಆಗುತ್ತೆ. ಸೊ ಅದಾದ್ಮೇಲೆ ಅವ್ರ ಲೈಫ್ಗೆ ಏನಾದ್ರು ಇದು ಡ್ಯಾಮೇಜ್ ಆಗಬಹುದಾ?
ಇಲ್ಲ ಸರ್, ನನ್ನ ಅನ್ಸಿಕ ನನ್ನ ಪರ್ಸ್ನಲಿ ಅವ್ರಿಗೆ ಆಗಲ್ಲ. Again will come back. ಸ್ವಲ್ಪ ಅವರು ಒಂದು ತಿದ್ಕೋಬೇಕಾಗಿರೋದೇನೆಂದ್ರೆ it's he has to develop a good friend circle with him inside ಅಷ್ಟೇ. Is definitely a gem of a person. ಅವರ ಒಂದು ಫ್ರೆಂಡ್ ಸರ್ಕಲಿಂದ ಹಾಳಾಗ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. ಅವ್ರು ಆಚೆ ಬಂದೇ ಬರ್ತಾರೆ, ಅವ್ರ ಪರ್ಫಾರ್ಮೆನ್ಸ್ ಇದ್ದೇ ಇರುತ್ತೆ, ಅವ್ರ ಫ್ಯಾನ್ಸ್ ಇದ್ದೇ ಇರ್ತಾರೆ. He will again come back as an hero, as a top ಲೆವೆಲ್ಗೆ ಇರ್ತಾರೆ. ಬಟ್ ಅವರು ಅವ್ರಿಗೊಂದು ಕಲಿಬೇಕಾದ ಪಾಠ, ಅವರ ಸಹಪಾಠಿಗಳನ್ನ ಹೆಂಗೆ ಇದು ಮಾಡಬೇಕು ಅಂತ ಅವ್ರು ಕಲ್ತ್ಕೋಬೇಕು ಸರ್ ಅಷ್ಟೇ.